ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಕಳೆದ 10 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಏನು ಸಂಪೂರ್ಣವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂಥ ನದಿಗಳಿಗೆ ನೀರು ಸಹ ಭರ್ಪೂರದಿಂದ ಹರಿದು ಬರ್ತಾ ಇರುವಂಥದ್ದು. ನಾನಿದೀಗ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿರುವಂಥ ಏನು ಜಲಾಶಯದ ಹಿನ್ನೀರಿನ ಭಾಗದಲ್ಲಿ ಸಹ ನಾ ಇಲ್ಲಿ ನಿಂತಿದ್ದೀನಿ. ತಾವು ಸಹ ಈ ಒಂದು ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು. ಬೇಸಿಗೆ ಸಮಯದಲ್ಲಿ ಈ ಒಂದು ನೀರು ಏನು ಕಾಣ್ತಾ ಇದೆ ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಈ ಒಂದು ಬತ್ತಿ ಹೋದ ನೀರಿನ ಹಿನ್ನೆಲೆ ಏನಂತಂದ್ರೆ ಸಾಕಷ್ಟು ರೀತಿಯಲ್ಲಿ ಇಲ್ಲಿ ಪುರಾತನ ದೇವಸ್ಥಾನಗಳಲ್ಲಿ ಬರುವಂಥ ಹುನ್ನೂರು ಗ್ರಾಮದ ಆರಾಧ್ಯ ದೇವರಾಗಿರುವಂಥ ವಿಠ್ಠಲ ಮಂದಿರ ಸಂಪೂರ್ಣವಾಗಿ ನೀರಿನಿಂದ ಏನು ಬಿಡುಗಡೆಗೊಂಡಿರುವಂಥದ್ದು. ಈಗ ನೀರು ಬಂದ ಕಾರಣ ಅಂತಂದ್ರೆ ಜಲದಿಗ್ಬಂಧನ ಸಹ ಆಗಿರುವಂಥದ್ದು. ಬೇಸಿಗೆ ಸಮಯದಲ್ಲಿ ಮಾತ್ರ ಈ ಒಂದು ದೇವಸ್ಥಾನ ಇಲ್ಲಿ ಓಪನ್ ಆಗಿರೋದು ಇಲ್ಲಿ ವಿಶೇಷವಾಗಿರುವಂಥದ್ದು. ಆ ಒಂದು ಸಮಯದಲ್ಲಿ ಮಾತ್ರ ಇಲ್ಲಿ ಭಕ್ತರು ಸಹ ದೇವಸ್ಥಾನಕ್ಕೆ ಬಂದು ದೇವರ ಬಂದು ದೇವಸ್ಥಾನಕ್ಕೆ ಏನು ಆಶೀರ್ವಾದವನ್ನು ಸಹ ಪಡೆದು ದರ್ಶನ ಸಹ ಪಡಿತಾ ಇದ್ರು. ಇದಷ್ಟೇ ಅಲ್ಲದೆ ಅಂತಂದ್ರೆ ಸಾಕಷ್ಟು ರೀತಿಯಲ್ಲಿ ಈಗಾಗಲೇ ಚಿಕ್ಕೋಡಿ ಉಪವಿಭಾಗದಲ್ಲಿ ಮಳೆ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ಈಗಾಗಲೇ 5ಕ್ಕಿಂತ ಹೆಚ್ಚು ಏನಂತಾರೆ ಚಿಕ್ಕೋಡಿ ಉಪವಿಭಾಗದಲ್ಲಿ ಕೆಳ ಹಂತದ ಸೇತುವೆಗಳು ಸಹ ಮುಳುಗಡೆ ಆಗಿರುವಂಥದ್ದು. ಇದಷ್ಟೇ ಅಲ್ಲದೆ ಏನಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಮಹಾರಾಷ್ಟ್ರದ ರಾಜಾಪುರ್ ಬ್ಯಾರೇಜ್ನಿಂದ ಆಗಿರ್ಬೋದು, ಬೇರೆ ಕೊಯ್ನಾ ಡ್ಯಾಮ್ನಿಂದ ಆಗಿರ್ಬೋದು, ಸಾಕಷ್ಟು ರೀತಿಯಲ್ಲಿ ಕೃಷ್ಣಾ ನದಿ ಸೇರಿದಂತೆ ವೇದಗಂಗಾ, ದೂದ್ಗಂಗಾ ಸೇರಿದಂತೆ ಘಟಪ್ರಭಾ ನದಿಗೂ ಸಹ ಸಾಕಷ್ಟು ರೀತಿಯಲ್ಲಿ ಒಳನೀರು ಹರಿವು ಸಹ ಇಲ್ಲಿ ಬಿಟ್ಟಿರುವಂಥದ್ದು. ಇದರಿಂದ ಏನಂತಂದ್ರೆ ಸಾಕಷ್ಟು ರೀತಿಯಲ್ಲಿ ಇದನ್ನಾಗಿರುವಂಥದ್ದು. ಇದಷ್ಟೇ ಅಲ್ಲತ್ತಂದ್ರೆ ನೀರು ಸಹ ಸಂಗ್ರಹ ಆಗ್ತಾ ಇರುವಂಥದ್ದು. ಇನ್ನು 24 ಗಂಟೆಗಳ ಕಾಲ ಏನು ಸಾಕಷ್ಟು ಭಾರಿ ಪ್ರಮಾಣದ ಮಳೆ ಆಗಲಿರುವ ಸಾಧ್ಯತೆ ಎಂದು ಈಗಾಗಲೇ ಹವಾಮಾನ ಇಲಾಖೆಯು ಸಹ ಏನು ಮುನ್ಸೂಚನೆ ಸಹ ನೀಡಿರುವಂಥದ್ದು. ಏನು ಬೆಳಗಾವಿ ಜಿಲ್ಲಾಡಳಿತವು ಸಹ ಯಾರಿಗೂ ಸಹ ನದಿ ಪಾತ್ರದ ಜನರಿಗೆ ಏನು ನದಿ ತೀರದ ನದಿಗೆ ಇಳಿದಂತ ಸಹ ಎಚ್ಚರಿಕೆಯನ್ನು ಸಹ ನೀಡಿರುವಂಥದ್ದು. ಚಿಕ್ಕೋಡಿಯಿಂದ ಕ್ಯಾಮ್ರಾ ಪರ್ಸನ್ ಉತ್ತಮ್ ಜೊತೆ Prashant Satti, Ashwaveega News, Chikkodi.